ಸತೀಶಣ್ಣ, ನಿನ್ ಕಾಲ್ ಕಡ್ಕತೀನಿ ಬರ ಮರೆ.
ವೀಕ್ಷಕರೇ, ಜಂಟಿಗಳ ಜಗಳ ಹೆಚ್ಚಾಗ್ತಾನೆ ಇದೆ. ಮೊನ್ನೆ ಮಂಜು ಭಾಷಿಣಿ ಹಾಗೂ ರಾಶಿಕಾ ಶೆಟ್ಟಿ ಕಿತ್ತಾಡಿಕೊಂಡಿದ್ರು. ಇದು ಕಂಟೆಂಟ್ ಕ್ರಿಯೇಷನ್ ಅನ್ನೋ ಮಾತು ಇದೆ ಬಿಡಿ. ಆದರೆ ಚಂದ್ರಪ್ರಭಾ ಹಾಗೂ ಡಾಗ್ ಬ್ರೀಡರ್ ಸತೀಶ್ ನಡುವೆನೂ ಜಗಳ ಆಗಿದೆ. ಅದು ನಿಜಕ್ಕೂ ಭಯಂಕರ ಅನ್ನಿಸ್ತಾ ಇದೆ. ಈ ಜಗಳಕ್ಕೆ ಕಾರಣ ಏನು ಅನ್ನೋದೇ ಪ್ರೋಮೋದಲ್ಲಿ ತಿಳಿತಾನೆ ಇದೆ. ಸತೀಶ್ ಸ್ನಾನಕ್ಕೆ ಹೋದರೆ ಹೆಚ್ಚು ಕಡಿಮೆ ಅಂದರೆ 2.5 ಗಂಟೆನೇ ಆಗ್ತದೆ. ಆದರೆ ಇಲ್ಲಿವರೆಗೆ ಸಹಿಸಿಕೊಂಡಿದ್ದ ಚಂದ್ರಪ್ರಭಾ ಈಗ ಬ್ಲಾಸ್ಟ್ ಆಗಿದ್ದಾರೆ. ಬಾತ್ರೂಮ್ ಹೊರಗೆ ಕಾದು ಕುಳಿತ ಚಂದ್ರಪ್ರಭಾ ಸಹನೆಯನ್ನು ಕಳೆದುಕೊಂಡಿದ್ದಾರೆ. ಚಂದ್ರಪ್ರಭಾ ಸಿಟ್ಟಿಗೇಳೋದು ಕಡಿಮೆನೇ ನೋಡಿ. ಯಾರೇ ಏನೇ ಹೇಳಿ ಜೋಕ್ ಮಾಡಿದ್ರೂ ಅಷ್ಟೇನೆ, ಒಂಚೂರು ಬೇಸರ ಮಾಡಿಕೊಳ್ಳದ ಕಾಮಿಡಿ ಮಾಡ್ತಾನೆ ಇರ್ತಾರೆ. ಆದರೆ ಸತೀಶ್ ವಿಚಾರದಲ್ಲಿ ಸಿಟ್ಟಿಗೆದ್ದಿದ್ದಾರೆ. ನಿನ್ನ ಕಾಲ್ ಬೀಳ್ತೀನಿ ಸತೀಶ್ ಅಣ್ಣ, ಬಾರಣ್ಣ ಅಂತ ಚಂದ್ರಪ್ರಭಾ ಅವರು ಕೇಳ್ಕೊತಾನೆ ಇದ್ದಾರೆ.
ಬೆಳಗ್ಗೆಯಿಂದ ಅಲ್ಲಿ ಕೂತಿದ್ದೀನಿ.
ಅದಕ್ಕೆ ಬೆಲ್ಟ್ ಹಾಕೊಂಡು ಬಿಚ್ಚಿದ್ಯಾ ನೀನು?
ನನ್ಗೆಲ್ಲ ಆಗೋದಿಲ್ಲ ಕಾರಣ, ನೀವು ಅವ್ರಿಗೆ ಹೋಗಿ ಹೇಳಿ.
ನೀವು ಮಾಡೋದ್ರಿಂದ ನಾನು ಅನುಭವಿಸ್ತಾ ಇರೋದು.
ನಾಳೆ ನಾನ್ ನೀರ್ ಕುಡಿಬೇಕು ಅಂತ ನೀರ್ನು ಕುಡಿಯೋದ್ ಬೇಡ. ಆಗಲ್ಲ ಕಾರಣ.
ಕಿಚನಲ್ಲಿ ಬಂದು ನೀರು ಕುಡಿದು ಗ್ಲಾಸ್ ಒಡೆದು ಸಿಟ್ಟು ಹೊರಗೆ ಹಾಕುತ್ತಾರೆ. ಆದರೆ ಇದಕ್ಕೂ ಮೊದಲೇ ಬಾತ್ರೂಮಲ್ಲಿ ಭಯಂಕರ ಜಗಳ ಕೂಡ ಆಗಿರ್ತದೆ. ಸತೀಶ್ ಅಟ್ಟಹಾಸ ನೋಡಿಯೇ ಚಂದ್ರಪ್ರಭಾ ಪರ ಮಾತನಾಡಲು ಧನುಷ್ ಗೌಡ ಅವರು ಮಧ್ಯ ಬಂದಂತೆ ಇದೆ. ಹಾಗಾಗಿ ಜೋರಾಗಿ ಇವರ ಮಾತಿನ ನಡುವೆ ಚಕಮಕಿ ಕೂಡ ಆಗಿದೆ. ಮನೆ ಮಂದಿ ಈ ಎಲ್ಲ ಬದಲಾವಣೆಗಳನ್ನು ನೋಡ್ತಾನೆ ಇದ್ದಾರೆ. ಅಸುರಾಧಿಪತಿ ಕಾಕ್ರೋಚ್ ಸುಧಿ ಟೆನ್ಷನ್ ಅಲ್ಲಿಯೇ ಓಡಾಡ್ತಾನೆ ಇದ್ದಾರೆ. ಚಂದ್ರಣ್ಣ, ನೀವು ಹಾಗೆ ಜಂಟಿ ಬೆಲ್ಟ್ ಅನ್ನು ಕಿತ್ತು ಎಸೆಯಬಾರದಿತ್ತು ಅಂತಲೂ ಹೇಳ್ತಾರೆ. ಒಟ್ಟಾರೆ ಈ ಶುಕ್ರವಾರ ಎಪಿಸೋಡ್ ಭಯಂಕರವಾಗಿದೆ.